ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಲೈನಿಂಗ್ ಬ್ಲೌಸ್ನ ಯಾವ ಥರ ಸಿಂಪಲಾಗಿ ಅಳತೆ ತೊಗೊಂಡು ಕಟ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಲೈನಿಂಗ್ ಬ್ಲೌಸು, ಅವರದ್ದು ಅಳತೆ ಬ್ಲೌಸ್ ಇದು. ನಾನು ಯಾವಾಗಲೂ ಕೂಡ ನಿಮಗೆ ಉಲ್ಟಾ ತೆಗೆದು ಅಳತೆ ತೊಗೊಂಡು ಕಟ್ಟಿಂಗ್ ಮಾಡೋದು ಯಾವ ಥರ ಅಂತ ನಾನು ತೋರಿಸ್ಕೊಟ್ಟಿದ್ದೆ. ಇವತ್ತು ಬಂದು ನಾನು ಸೀದಾ ಇಟ್ಕೊಂಡು ಮೇಲ್ಗಡೆ ಉಲ್ಟಾ ತೆಗಿದ್ದೀನಿ, ಸೀದಾ ಇಟ್ಕೊಂಡು ಯಾವ ಥರ ಅಳತೆ ತೊಗೊಂಡು ತುಂಬ ಈಸಿ ಮೆಥಡಲ್ಲಿ ಕಟ್ ಮಾಡೋದನ್ನ ನೀವು ಕಲ್ತ್ಕೋಬೇಕು, ಒಂದೇ ದಿನದಲ್ಲಿ ಕಲ್ತ್ಕೋಬೇಕು, ಹಾಗೆ stiching ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇದು ನಾನು ಬ್ಲೌಸ್ನ ಸೀದಾ ಇಟ್ಕೊಂಡಿದ್ದೀನಿ. ಈ ಥರ ಸೀದಾ ಇಟ್ಕೊಳ್ಳಿ. ಸೀದಾ ಇಟ್ಕೊಂಡು ನೀವು ಅಳತೆ ತೊಗೋಬೇಕಾಗುತ್ತೆ. ಫಸ್ಟು ಅಳತೆ ತೊಗೊಂಡು ನೀವು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಎಲ್ಲೂ ಅಂತಂದರೆ ನೀವು ಪದೇ ಪದೇ ಅಳತೆ ತೊಗೊಂಡು ನೀವು ಕಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಹೊಸಬ್ರಿಗೆ. ಹಳುಬ್ರಾದರೆ ಬೇಗ ಅಳತೆ ತೊಗೊಂಡು ಕಟಿಂಗ್ ಮಾಡ್ಕೊಬಿಡ್ತಾರೆ. ಹೊಸಬ್ರಾಗಿರೋದ್ರಿಂದ ನೀವು ಏನು ಮಾಡಿ ಅಂತಂದರೆ ಅಳತೆ ತೊಗೊಂಡು ಒಂದೇ ಒಂದು ಸೈಡು ಬರೆದಿಟ್ಕೊಂಡು ಆ ನಂತರ ಕಟ್ ಮಾಡ್ಕೊಳ್ಳಿ. ಫಸ್ಟು ಯಾವಾಗಲೂ ಬಂದು ನೀವು ಅಗಲ ತೊಗೋಬೇಕಾಗುತ್ತೆ. ಇದು ಅಗಲ ಎಷ್ಟಿದೆ ಅಂತ ನೋಡಿಕೊಂಡು ತೊಗೊಳ್ಳಿ ನೀವು. ಇದು ಫಸ್ಟು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಹಿಂಗೆ ಹಿಂಗೆ ಅಗಲ ನೋಡಿ, ಇದು ಅಗಲ ಇದೆ. ಅಗಲ ಎಷ್ಟು ಸೆಂಟಿಮೀಟ್ರ್ ಇದೆ ಅಂತ ನೋಡ್ಕೊಂಡು ತೊಗೊಳ್ಳಿ. ನೋಡಿ, ಇವ್ರದ್ದು ಹನ್ನೊಂದಿದೆ ಅಗಲ ಬಂದು ಫುಲ್ಲು ನೋಡಿ ಹನ್ನೊಂದಿದೆ ಇವ್ರದ್ದು ಅಗಲ. ಎರಡು ಇಂಚು ಒಳಗಡೆ ಸ್ಟಿಚಿಂಗ್ಗೆ ಎಕ್ಸ್ಟ್ರಾ ಹೊಲಿಗೆ ಹಾಕೋಕ್ಕೆ ಬಂದುಬಿಟ್ಟು ಎರಡು ಇಂಚು ಕೊಟ್ಕೊಳ್ಳಿ. ಅಲ್ಲಿಗೆ ಬಂದು ಇವ್ರದ್ದು ಹದಿಮೂರು ಆಯಿತು. ಆಯಿತಾ? ನಿಮಗೆ ಕ್ಲಾರಿಟಿ ಆಗಬೇಕು ಅಂತಂದರೆ ಹದಿನೈದು ಹನ್ನೊಂದಿದೆ, ಎರಡು ಇಂಚು stiching extra ತೊಗೊಳ್ಳೋದ್ರಿಂದ ಹದಿಮೂರು ಇಂಚ್ ಬೇಕಾಗುತ್ತೆ. ಹಾಗೆ ಬೇಕಾದ್ರೆ ಹಂಗೆ ನೀವು ಚೆಕ್ ಮಾಡ್ಕೋಬೇಕು ಅಂತಂದರೆ ಈಗೂ ಕೂಡ ತೆಗೆದು ಚೆಕ್ ಮಾಡ್ಕೋಬೋದು. ಬಟ್ ಇದನ್ನು ನಾನು ತೋರಿಸ್ತಾ ಇರೋದು ಇದು ಇದು ಕಾಚಾಪಟ್ಟಿ ಸೈಡು ಆಯಿತಾ. ಕಾಚಾಪಟ್ಟಿ ಸೈಡ್ ಯಾವಾಗಲೂ ಎಕ್ಸ್ಟ್ರಾ ಪೀಸ್ ಒಂದು ಇಂಚ್ ಬರೋದ್ರಿಂದ ಇವ್ರದ್ದು ಬಂದುಬಿಟ್ಟು ನಾನು ಇದು ಹನ್ನೊಂದಿದೆ ಅಲ್ವಾ, ಹನ್ನೊಂದರ ಬದಲು ಹತ್ತು ಇಂಚು ತೊಗೊಳ್ಳಿ, ಸರಿಯಾಗುತ್ತೆ. ಇಲ್ಲಿ ನೋಡಿ ಹನ್ನೊಂದು ಇಂಚಿದೆ, ಹತ್ತು ಇಂಚು ತೊಗೊಳ್ಳಿ. ಮತ್ತು ಎರಡು ಇಂಚು ಎಕ್ಸ್ಟ್ರಾ ಒಳಗಡೆ stiching ಹಾಕೋಕೆ ತೊಗೊಳ್ಳಿ. ಇಲ್ಲಿ ಸ್ಟಿಚಿಂಗ್ಗೆ ಎಕ್ಸ್ಟ್ರಾ ಎರಡು ಇಂಚು ತೊಗೊಳ್ಳಿ. ಟೋಟಲ್ ಬಂದು ಇವ್ರದ್ದು ಬಂದ್ಬಿಟ್ಟು ಹನ್ನೆರಡು ಇಂಚು ತೊಗೊಳ್ಳಿ ಸಾಕು. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದರೆ ನೀವು ಯಾವಾಗಲೂ ಕೂಡ ಉಕ್ಸ್ ಪಟ್ಟಿ ಸೈಡ್ ಅಳತೆ ತೊಗೊಳ್ಳಿ. ಇಲ್ಲಿ ನೋಡಿ, ಇದು ಉಕ್ಸ್ ಪಟ್ಟಿ, ಇದು ಉಕ್ಸ್ ಪಟ್ಟಿ ಸೈಡು, ಉಕ್ಸ್ ಪಟ್ಟಿ ಸೈಡ್ ಅಳತೆ ತೊಗೊಂಡ್ರೆ ನಿಮಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಇಲ್ಲಿ ನೋಡಿ, ಇವ್ರದ್ದು ಬಂದು ಎಷ್ಟು ಇಂಚಿದೆ ಅಂತಂದರೆ ಹತ್ತು ಇಂಚಿದೆ. ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿಮೂರು ಇಂಚ್ ತೊಗೊಳ್ಳಿ. ಕನ್ಫ್ಯೂಸ್ ಆಯಿತು ಅಂದರೆ ಉಲ್ಟಾ ತೊಗೊಂಡು ಒಂದು ಸತಿ ನೋಡ್ಕೊಳ್ಳಿ, ಅವರು ಕೂಡ ಬಿಟ್ಟಿದ್ದಾರಲ್ಲ ಅಲ್ಲಿಂದ ಕೂಡ ನೀವು ತೊಗೋಬೋದು. ನೋಡಿ, ನೋಡ್ಕೊ ತೊಗೊಳ್ಳಿ. ಹನ್ನೆರಡು, ಇವ್ರದ್ದು ಸ್ವಲ್ಪ ಇದೆ, ಕೂಡ ಸ್ವಲ್ಪ ಬಿಟ್ಟಿದ್ದಾರೆ, ಹನ್ನೆರಡು ಇಂಚ್ ತೊಗೊಳ್ಳಿ. ಆನಂತರ ಬಂದ್ಬಿಟ್ಟು ಉದ್ದ ಎಷ್ಟಿದೆ ಅನ್ನೋದನ್ನ ನೀವು ನೋಡ್ಕೊ ತೊಗೊಳ್ಳಿ. ಉದ್ದನ ನೀವು ಕಾಚಾಪಟ್ಟಿ ಸೈಡ್ ಆದರೂ ಸರಿ, ಉಕ್ಸ್ಪಟ್ಟಿ ಸೈಡ್ ಆದರೂ ಸರಿ, ಯಾವ ಸೈಡ್ ಬೇಕಾದ್ರೂ ತೊಗೋಬೋದು. ಅಗಲ ಮಾತ್ರ ನೀವು ಯಾವಾಗಲೂ ಉಕ್ಸ್ಪಟ್ಟಿ ಸೈಡೇ ತೊಗೋಬೇಕಾಗುತ್ತೆ. ಇಲ್ಲಿ ನೋಡಿ, ಉದ್ದ ಬಂದ್ಬಿಟ್ಟು ಇವ್ರದ್ದು ಹದಿನೈದುವರೆ ಇದೆ. ನೀವೇನು ಮಾಡಿ ಅಂತಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಿ ಉದ್ದ ಬಂದು ಹದಿನೈದುವರೆ ಇದೆ. ಯಾವಾಗಲೂ ಬ್ಲೌಸ್ನ ಎಳ್ದಿಟ್ಕೊಂಡೇ ತೊಗೋಬೇಕು. ನಾನು ಯಾವ ಥರ ಎಳ್ದಿಟ್ಕೊಂಡು ತೊಗೋತಾ ಇದ್ದೀನಿ ಆ ಥರ ಇದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಯಾಕಂದರೆ ಇಲ್ಲಿ ಮೇಲ್ಗಡೆ ಹೊಲಿಗೆ ಮತ್ತು ಇಲ್ಲಿ ನಾವು ಬಾಕ್ಸ್ ಪಟ್ಟಿ ಸೇರಿಸ್ತೀವಲ್ಲ, ಅದಕ್ಕೋಸ್ಕರ ಬಂದುಬಿಟ್ಟು ಬಾಕ್ಸ್ ಪಟ್ಟಿ ಕಾಲು ಇಂಚು ಮೇಲ್ಗಡೆ ಕಾಲು ಇಂಚು ಬೇಕಾಗಿರೋದ್ರಿಂದ ನೀವು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಒಂದು ಇಂಚ್ ಎಕ್ಸ್ಟ್ರಾ ತೊಗೋತು ಅಂತಂದರೆ ಬಂದುಬಿಟ್ಟು ಇಲ್ಲೂ ಕೂಡ ಮೇಲ್ಗಡೆ ಅರ್ಧ ಇಂಚ್ ಸೇರಿಸಿ, ಇಲ್ಲಿ ಬಾಕ್ಸ್ ಪಟ್ಟಿ ಸೈಡ್ಸ್ ಕೂಡ ಅರ್ಧ ಇಂಚ್ ಸೇರಿಸಿ, ಕರೆಕ್ಟಾಗಿ ನಿಮಗೆ ಹದಿನೈದು ಬರುತ್ತೆ. ಇದು ಬಂದುಬಿಟ್ಟು ಹದಿನೈದುವರೆ ಇದೆ, ಹದಿನೈದು ಹದಿನೈದುವರೆ ಇದೆ. ನಾನು ಅದಕ್ಕೋಸ್ಕರ ನಾನು ಹದಿನಾರು ತೊಗೋತಾ ಇದ್ದೀನಿ ಎಕ್ಸ್ಟ್ರಾ. ಫಸ್ಟ್ ಯಾವಾಗಲೂ ಅಗಲ ತೊಗೊಳ್ಳಿ, ಆಮೇಲೆ ಉದ್ದ ತೊಗೊಳ್ಳಿ. ಆನಂತರ ಬಂದುಬಿಟ್ಟು ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಫ್ರಂಟ್ ಡೀಪ್ ಏಳು ಏಳುವರೆ ಇದೆ, ಏಳುವರೆನೇ ಇದೆ, ಕರೆಕ್ಟಾಗಿ ಏಳಿದೆ. ಏಳುವರೆ ತೊಗೊಳ್ಳಿ, ಹಾಫ್ ಇಂಚ್ ಮೇಲ್ಗಡೆ ಹೋಗುತ್ತಲ್ಲ ಅದಕ್ಕೋಸ್ಕರ ಏಳಿದೆ, ಏಳುವರೆ ತೊಗೊಳ್ಳಿ. ಆನಂತರ ಬಂದು ಕಂಕ್ಲು ಎಷ್ಟಿದೆ ಅನ್ನೋದು ನೋಡ್ಕೊಳ್ಳಿ. ಇಲ್ಲಿ ಐದಿದೆ, ಕಂಕ್ಲು ಕಟಿಂಗ್ ಮಾಡಬೇಕಲ್ಲ ಅದು ಐದಿದೆ, ಐದು ಐದೂವರೆ ತೊಗೊಳ್ಳಿ. ಯಾಕಂದರೆ ನಾನು ಸೀದಾ ಸೀದಾ ಇಟ್ಟು ತೋರಿಸ್ತಾ ಇರೋದ್ರಿಂದ ಏನು ಮಾಡಿ ಅಂತಂದರೆ ಹಾಫ್ ಇಂಚ್ ಸೇರಿಸ್ಕೊ ಸೇರಿಸ್ಕೊಂಡೇ ತೊಗೋಬೇಕಾಗುತ್ತೆ. ನಾವು ಉಲ್ಟಾ ಇಟ್ಕೊ ತೊಗೊಂತು ಅಂತಂದರೆ ಹಾಫ್ ಇಂಚ್ ಸೇರಿಸಿ ಅಳತೆ ತೊಗೋತೀವಿ. ಇಲ್ಲಿ ಬಂದುಬಿಟ್ಟು ಅಂತಂದರೆ ಸೀದಾ ಇಟ್ಕೊಂಡಿರೋದ್ರಿಂದ ಹಾಫ್ ಇಂಚು ತೂ ಬರಲ್ಲ, ಅದಕ್ಕೆ ಹಾಫ್ ಇಂಚು ನಾವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಅಲ್ಲಿ ಉಲ್ಟಾ ಇಟ್ಕೊಂತಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ತೊಗೋಬಾರ್ದು, ಯಾಕಂದರೆ ನಾವು ಪೀಸ್ ಫುಲ್ಲು ತೊಗೊಂತಿ ತೊಗೊಂಡಿರ್ತೀವಿ, ಅದಕ್ಕೆ ಎಕ್ಸ್ಟ್ರಾ ತೊಗೋಬೇಡಿ. ಸೀದಾ ಇಟ್ಕೊಂಡು ಅಳತೆ ತೊಗೊಂತು ಅಂದರೂ ಮಾತ್ರ ಹಾಫ್ ಇಂಚ್ ಜಾಸ್ತಿ ತೊಗೊಳ್ಳಿ. ಹಿಂದೆಗಡೆ ಡೀಪ್ ಬಂದು ಅವ್ರದ್ದು ಎಂಟು ಇಂಚಿದೆ, ಅವ್ರದ್ದು ಇಲ್ಲಿ ನೋಡಿ ಎಂಟು ಇಂಚಿದೆ, ನಾವು ಎಂಟೂವರೆ ತೊಗೋಬೇಕಾಕಂದರೆ ಮೇಲ್ಗಡೆ ಪೀಸ್ ಹೋಗುತ್ತೆ, ಅದಕ್ಕೋಸ್ಕರ ಫಸ್ಟು ಅಗಲ, ಆಮೇಲೆ ಉದ್ದ, ಮುಂದೆ ಡೀಪು ಮತ್ತು ಹಿಂದೆ ಡೀಪು, ಆನಂತರ ಬಂದು ಕಂಕ್ಲು ಶೋಲ್ಡರು. ಇಷ್ಟು ಕೂಡ ನೀವು ಮೇನಾಗಿ ಇಂಪಾರ್ಟೆಂಟಾಗಿ ತೊಗೋಬೇಕು ಅಳತೆನ. ಇಷ್ಟು ಇಂಪಾರ್ಟೆಂಟ್ ತೊಗೊಂಡು ಅವ್ರದ್ದು ವೇಸ್ಟೇಜು ನೀವು ಎರಡೂವರೆ ತೆಗೀರಿ. ಕಾಮನಾಗಿ ಎಲ್ಲರಿಗೂ ಎರಡಾರು ಅಂದರೆ ತುಂಬ ಸಣ್ಣ ಇತ್ತು ಅಂದರೆ ಎರಡು ತೆಗೀರಿ, ಸ್ವಲ್ಪ ದಪ್ಪ ಇತ್ತು ಅಂದರೆ ಎರಡೂವರೆ ತೊಗೊಳ್ಳಿ. ಆನಂತರ ಅವ್ರದ್ದು ಭುಜ ಎಷ್ಟಿದೆ, ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಮೂರು ಇಂಚಿದೆ. ನೀವು ಕೂಡ ಅವ್ರದ್ದು ಶೋಲ್ಡರ್ ಯಾವ ಥರ ಇರುತ್ತೆ ಅಂದರೆ ಅವ್ರು ಅಳತೆ ಕೊಟ್ಟಿರ್ತಾರೆ, ಅಳತೆ ಬ್ಲೌಸಲ್ಲಿ ಶೋಲ್ಡರ್ ಯಾವ ಥರ ಬರುತ್ತೆ, ಎಷ್ಟು ಇಂಚಿದೆ ಅನ್ನೋದನ್ನ ನೋಡಿಬಿಟ್ಟು ತೊಗೊಳ್ಳಿ. ಆನಂತರ ನೀವು ಇದು ಪ ಸ್ವಲ್ಪ ಬೆನ್ನು ಸ್ವಲ್ಪ ಇಷ್ಟೇ ಬರಬೇಕು ಅಂತೇನಿಲ್ಲ, ಎಲ್ರಿಗೂ ಕೂಡ ಒಂದು ಕಾಲಿಂಚ್ ಜಾಸ್ತಿನೇ ಬರ್ಬೋದು, ಒಂದು ಅರ್ಧ ಇಂಚು ಜಾಸ್ತಿನೇ ಬರೋದು. ಆದಷ್ಟು ನೋಡಿಕೊಂಡು ಮೆಜರ್ಮೆಂಟ್ನ ಇದು ಬೆನ್ನಿನ ಉದ್ದನ ಅಷ್ಟೇ ಇರೋಂಗೆ ಮಾಡಿ. ಯಾವುದೇ ರೀತಿ ಒಂದು ಕಾಲು ಇಂಚು ಅರ್ಧ ಇಂಚು ಬಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದಕ್ಕಿಂತ ಜಾಸ್ತಿ ಬರೋ ಥರ ನೀವು ಅಳತೆ ತೊಗೊಳಕ್ಕೆ ಹೋಗ್ಬಿಡಿ, ಜಾಸ್ತಿ ತೊ ಜಾಸ್ತಿ ಸೆಂಟಿಮೀಟ್ರ್ ತೊಗೊಳಕ್ಕೆ ಹೋಗ್ಬಿಡಿ. ನೀವು ಒಂದು ಇಂಚು ತೊಗೊಳಕ್ಕೋಗಿ ನೀವು ಅಂದರೆ ಅಯ್ಯೋ ಒಂದು ಇಂಚು ತೊಗೊಬಿಡೋಣ ಅಟ್ಯಾಚ್ ಮಾಡಿಬಿಡೋಣ ಅನ್ನೋದನ್ನ ನೀವು ತೊಗೊಳಕ್ಕೆ ಹೋಗ್ಬಿಡಿ. ಇಲ್ಲಿ ಎಷ್ಟಿದೆ ಅಷ್ಟಿಗೆ ಬರೋ ಥರ ನೋಡಿ. ಮೇನಾಗಿ ಒಂದು ಫೈವ್ ಪಾಯಿಂಟ್ ಅಷ್ಟೇ ಇದರಲ್ಲಿ ನೀವು ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರೋದು. ಅಗಲ ತೊಗೋಬೇಕು, ಉದ್ದ ತೊಗೋಬೇಕು, ಮುಂದೆ ಡೀಪು ಹಿಂದೆ ಡೀಪು ಮತ್ತು ಭುಜ ತೊಗೊಳ್ಳಿ. ವೇಸ್ಟೇಜ್ ಏನು ಹೇಳ್ಕೊಟ್ಟಿದ್ದೀನಿ, ಎರಡು ತಪ್ಪು ಎರಡೂವರೆ ತೊಗೊಳ್ಳಿ ಅಂತ. ಮತ್ತು ಇಲ್ಲಿ ಕಂಕ್ಲ ಹತ್ರ ಇದು ಬರುತ್ತಲ್ಲ ಅದನ್ನು ತೊಗೊಳ್ಳಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನು ಮೇಯ್ನಾಗಿ ಅಷ್ಟು ಇಂಪಾರ್ಟೆಂಟಾಗಿ ತೊಗೊಂಡ್ರೆ ನೀವು ಬ್ಲೌಸ್ನ ನೀವು stichingನ ಪರ್ಫೆಕ್ಟಾಗಿ ಮಾಡ್ಬೋದು. ಆನಂತರ ಸ್ಲೀವ್ನ ನೀವು ಯಾವುದೇ ರೀತಿ ಅಳತೆ ತಗೋ ಕಟ್ ಮಾಡಬೇಕಾಗಿಲ್ಲ. ಈ ಥರ ಸ್ಲೀವ್ನೇ ನಾವು ಫ್ಯಾಬ್ರಿಕ್ ಮೇಲೆ ಇಟ್ಟು, ಬಟ್ಟೆ ಫ್ಯಾಬ್ರಿ ಸ್ಯಾರಿ ಫ್ಯಾಬ್ರಿಕ್ ಮೇಲೆ ಇಟ್ಟು ನೀವು ಕಟ್ ಮಾಡ್ಕೋಬೋದು. ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಇಲ್ಲೊಂದು ಕಾಲು ಇಂಚು ಇಲ್ಲೊಂದು ಕಾಲು ಇಂಚ್ ಸೇರ್ಸೋಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೋಬೋದು. ಇಷ್ಟೇ ಅಳತೆ ತೊಗೊಳ್ಳೋದು. ಸಿಂಪಲಾಗಿ ಅಳತೆ ತೊಗೊಂಡು ನಾವು ಫಸ್ಟು ಲೈನಿಂಗ್ ಲೈನಿಂಗ್ ಪೀಸ್ ಮೇಲೆ ಇಟ್ಕೊಂಡು ಕ ಲೈನಿಂಗ್ ಪೀಸಲ್ಲಿ ಅಳತೆ ತೊಗೊಂಡು ಕಟ್ ಮಾಡಿಕೊಂಡು ತುಂಬ ಈಸಿಯಾಗಿ ಪರ್ಫೆಕ್ಟ್.
ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಈ ಕಟ್ ನೀವು ಇದರಲ್ಲಿ ನೀವು ಅಳತೆನ ನೀಟಾಗಿ ತೊಗೊಂಡು ಇಲ್ಲಿ ಅಳತೆನ ಲೈನಿಂಗ್ ಮೇಲೆ ಕರೆಕ್ಟಾಗಿ ಟಿಕ್ ಹಾಕೊಂಡು ಕಟ್ ಮಾಡ್ತು ಅಂದರೆ ನೀವು ಬೇಗನೆ ಆ ವೀಡಿಯೋಗಳು ಹೋಗಿ ಅಂದರೆ ಟೈಲರಿಂಗ್ ಕ್ಲಾಸ್ಗೆ ಹೋಗಿ ಕಲಿಬೇಕು ಅವಶ್ಯಕತೆ ಇಲ್ಲ. ವೀಡಿಯೋಗಳು ನೋಡಿ ನೋಡಿನೇ ನೀವು stiching ಮಾಡೋದನ್ನ ಕಲ್ತ್ಕೋಬೋದು, ಅಂದರೆ ಅಳತೆ ತೊಗೊಳ್ಳೋದನ್ನ ಕಲ್ತ್ಕೋಬೋದು. ಬೇಕಾದ್ರೆ ವೀಡಿಯೋ ನೋಡಿ ತುಂಬ ಈಸಿಯಾಗಿ ಹೇಳ್ಕೊಡ್ತೀವಿ ಏನೇನು ತೊಗೋಬೇಕು. ಬರೀ ಫೈ ಪಾಯಿಂಟ್ಸ್ ಇದ್ದರೆ ಸಾಕು, ನೀವು ಬ್ಲೌಸ್ ಕಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದನ್ನು ನಾನು ಈಸಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಏನೇನು ಮಾರ್ಕ್ ಮಾಡಿ ಅಳತೆ ತೊಗೋಬೇಕು ಅಂತ. ನಾನು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.